ನಮಸ್ಕಾರ ವೀಕ್ಷಕರೇ, ಇವತ್ತು ನಾನು ಒಂದು ಒಳ್ಳೆ ಸ್ಕಿನ್ ಕೇರ್ ರೆಮಿಡಿ ಶೇರ್ ಮಾಡ್ತೀನಿ ರೀ. ಈಗ ನೆಕ್ ಬ್ಲ್ಯಾಕ್ ಆಗಿರುತ್ತಲ್ರಿ, ಅದಕ್ಕೆ ಯಾವ ರೀತಿ ಟ್ರೀಟ್ಮೆಂಟ್ ಮಾಡ್ಕೋಬೇಕು ಅನ್ನೋದನ್ನು ಶೇರ್ ಮಾಡತ್ತೀನಿ ರೀ. ಇವತ್ತು ಭಾಳ ಅಂದ್ರೆ ಭಾಳ ಒಳ್ಳೆ ರೆಮಿಡಿ ರೀ ಇದು, 100% ವರ್ಕ್ ಆಗುತ್ತೆ. ಈಗ ಅದಕ್ಕೆ ಏನೆಲ್ಲ ಬೇಕು ಅನ್ನೋದನ್ನು ಮೊದಲಿಗೆ ನೋಡ್ಕೊಳ್ಳೋಣ್ರಿ. ಅದನ್ನು ಯಾವ ರೀತಿ ನಾವು ಉಪಯೋಗಿಸ್ಬೇಕು ಅನ್ನೋದನ್ನು ತೋರಿಸ್ತೀನಿ ನಾನು. ಈಗ ನೋಡ್ರಿ, ನಾನು ಮೊದಲಿಗೆ ಇಲ್ಲಿ ಅರ್ಧ ನಿಂಬೆಹಣ್ಣಿನ ಹೋಳು ತೊಗೊಂಡೇನ್ರಿ. ಆನಂತರ ಪೇಸ್ಟ್ ತೊಗೊಂಡೇನ್ರಿ. ಈಗ ನಾವು ಪೇಸ್ಟನ್ನು ನಿಂಬೆಹಣ್ಣಿನ ಮೇಲೆ ಹಾಕ್ಕೋಬೇಕ್ರಿ. ನೋಡ್ರಿ, ನಾನು ಈ ರೀತಿಯಾಗಿ ಹಾಕ್ಕೊಂಡು ರೆಡಿ ಮಾಡಿ ಇಟ್ಕೊಂಡೇನ್ರಿ. ಇದು ಮೊದಲನೇ ಸ್ಟೆಪ್ ರೀ. ಈಗ ಸೆಕೆಂಡ್ ಸ್ಟೆಪ್ ಏನು ಅಂತ ನೋಡೋಣ. ಮೊದಲಿಗೆ ನಾವು ರೆಡಿ ಮಾಡಿ ಇಟ್ಕೊಂಡ್ಬಿಡೋಣ್ರಿ. ಆನಂತರ ನಾನಿಲ್ಲಿ ಒಂದು ಬೌಲ್ ತೊಗೊಂಡೇನ್ರಿ. ಈ ಬಾಡಿ ಪ್ಯಾಕನ್ನು ನಾನು ನಿಮ್ಗೆ ಶೇರ್ ಮಾಡೇನ್ರಿ ಆಲ್ರೆಡಿ. ಯಾರೆಲ್ಲ ನೋಡಿಲ್ಲಲ್ಲ, ಲಿಂಕನ್ನು ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೇನೆ, ಚೆಕ್ ಮಾಡ್ಕೊಳ್ರಿ. ಭಾಳ ಅಂದ್ರೆ ಭಾಳ ಒಳ್ಳೆ ಪ್ಯಾಕ್ ಐತ್ರಿ ಇದು. ಈಗ ನಾನು ಇದನ್ನು 1 ಟೀ ಸ್ಪೂನ್ ಆಗುವಷ್ಟು ತೊಗೋತೇನೆ ರೀ. ಆನಂತರ ನಾನಿಲ್ಲಿ ಮೊಸರು ಇಟ್ಕೊಂಡೇನ್ರಿ, ಮೊಸರು ಹಾಕೋತೀನಿ ರೀ. ಸ್ವಲ್ಪ 1 ಟೀ ಸ್ಪೂನ್ ಆಗುವಷ್ಟು ನಾನಿಲ್ಲಿ ಟೊಮಾಟೊ ಜ್ಯೂಸನ್ನು ರೆಡಿ ಮಾಡಿ ಇಟ್ಕೊಂಡೇನ್ರಿ, ಟೊಮಾಟೊ ಜ್ಯೂಸ್ ಹಾಕೋತೀನಿ ರೀ. ಇವಾಗ ನಾವು ಇದನ್ನು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ ರೀ. ಒಂದು ತಿಕ್ ಪೇಸ್ಟ್ ಆಗ್ಬೇಕ್ರಿ ಇದು. ಆ ರೀತಿಯಾಗಿ ನಾವು ಇದನ್ನು ರೆಡಿ ಮಾಡ್ಕೋಬೇಕು. ಇವಾಗ ನೋಡ್ರಿ, ಇಲ್ಲಿ ನಮ್ಮ ಹುಡುಗಗ ಈ ರೀತಿಯಾಗಿ ಬ್ಲ್ಯಾಕ್ ಆಗೈತಿ, ಎಷ್ಟು ಕಪ್ಪಾಗೈತಿ ಅಂತ ನಿಮ್ಗಿಲ್ಲಿ ನೋಡಿದ್ರನ್ನ ಗೊತ್ತಾಗ್ತೈತಿ. ಈಗ ನಾನಿಲ್ಲೇ ನಿಂಬೆಹಣ್ಣಿಗೆ ಪೇಸ್ಟ್ ರೆಡಿ ಮಾಡಿ ಇಟ್ಕೊಂಡೇನಲ್ರಿ. ಮೊದಲಿಗೆ ನಾವು ಇದನ್ನು ಹಾಕಿ ಉಜ್ಬೇಕ್ರಿ ಈ ರೀತಿಯಾಗಿ. ಭಾಳ ರಬ್ ಮಾಡಬಾರ್ದ್ರಿ, ಹಗುರವಾಗಿ ಉಜ್ಬೇಕು. ಪೂರ ನೆಕ್ಕಿಗೆಲ್ಲ ಉಜ್ಬೇಕ್ರಿ ಈ ರೀತಿಯಾಗಿ.
ನೀನು ದೊಡ್ಡಣ್ಣ ನನಗೆ. ಅದು ಹೇಗೆ ನೀನೊಬ್ಬನೇ ಬಿಟ್ಟು ಹೋಗಲಿ ನಾನು? ಈಗಾಗಲೇ ನಿನ್ನನ್ನು ನನ್ನಿಂದ ದೂರ ಮಾಡಿ ತುಂಬಾನೇ ದೊಡ್ಡ ತಪ್ಪು ಮಾಡಿಬಿಟ್ಟಿದ್ದೀನಿ.
ಭಾಳ ಒತ್ತಿ ರಬ್ ಮಾಡಬಾರ್ದ್ರಿ, ಹಗುರವಾಗಿ.
ಈಗ ನೋಡ್ತಾ ನಾನು ಮತ್ತೆ
ನೋಡ್ರಿ ಇಲ್ಲಿ ನಾನು ತೋರ್ಸತ್ತ ನಿಮ್ಗೆ ಈ ರೀತಿಯಾಗಿ ಉಜ್ಬೇಕು.
ನಿನ್ನನ್ನು ನಾನೆಲ್ಲೂ ಹೋಗೋಕೆ ಬಿಡಲ್ಲ.
ಒಂದೇ ದಿನಕ್ಕೆ ಕಡಿಮೆ ಆಗೋದಿಲ್ರಿ ಇದು. ಇದನ್ನ ಮಿನಿಮಮ್ ಏನೇ ಇಲ್ಲ ಅಂದ್ರೂ ನೀವು ವಾರದೊಳಗೆ 3 ಸಲನಾದರೂ ಟ್ರೈ ಮಾಡ್ಬೇಕ್ರಿ ಈ ರೀತಿಯಾಗಿ. ಇದು ಕಪ್ಪು ಕಲೆ ಎಲ್ಲ ಹೋಗೋವರೆಗೂ ನೀವು ಟ್ರೈ ಮಾಡ್ಬೇಕು.
ಅವನು ಮತ್ತೆ ವಾಪಸ್ ಬರ್ತಾನೆ.
ಮತ್ತು ನೀವು ಒಂದ್ಸಲ ಟ್ರೈ ಮಾಡಿದ ತಕ್ಷಣ ಹೋಗಲಿಲ್ಲ ಅಂತ ಕೇಳೋದಲ್ಲ, ಒಂದೇ ಸಲ ಯಾವ ಮೆಡಿಸಿನ್ ವರ್ಕ್ ಮಾಡಂಗಿಲ್ರಿ.
ಭೀಮರಾವ್ ಬಂದೇ ಬರ್ತಾನೆ.
ಯಾವ ಹಾಸ್ಪಿಟ್ಲಿಗೆ ಹೋದರು, ಯಾವ ಮೆಡಿಸಿನ್ ತೊಗೊಂಡು ಬಂದರೂ ವರ್ಕ್ ಆಗಂಗಿಲ್ಲ.
ಸತ್ತೇ
ಕೆಮಿಕಲ್ಸ್ ಮಿಕ್ಸ್ ಇರುವಂಥ ಮೆಡಿಸಿನ್ ಮಾತ್ರ ವರ್ಕ್ ಆಗುತ್ತೆ ಆ ರೀತಿ.
ಅವನು ಇಲ್ಲಿಗೆ ಯಾಕೆ ಬರ್ತಾನೆ?
ಈಗ ನೋಡ್ರಿ ಇಲ್ಲಿ ಈ ರೀತಿಯಾಗಿ ಒಂದು 7ರಿಂದ 8 ನಿಮಿಷದವರೆಗೂ ಉಜ್ಬೇಕ್ರಿ.
ನಿಮ್ಗೆ ಗೊತ್ತಿಲ್ಲ, ಅವನನ್ನು ಇಲ್ಲಿಗೆ ಏನು ಕಳಿಸಿದ್ದಾನೆ ಅಂದರೆ.
ನೀನಿರೋಲ್ಲ ಅಂತ ಗೊತ್ತಾಗಿದೆ.
ಪೂರ್ತಿ ನೆಕ್ ಎಲ್ಲಿವರೆಗೂ ಕಪ್ಪಾಗಿರುತ್ತಲ್ಲ ಅಲ್ಲಿವರೆಗೂ ನೀವು ಉಜ್ಜಬೇಕ್ರಿ.
ಮಗಳು.
ಈಗ ನೋಡ್ರಿ, ಇದು ನಿಂಬೆ ಹಣ್ಣನ್ನು ತೆಗೆದ್ಬಿಡ್ರಿ. ಕೈಯಿಂದ ನೀಟಾಗಿ ಈ ರೀತಿಯಾಗಿ ನೀವು ಮಸಾಜ್ ಮಾಡ್ಬೇಕ್ರಿ. ನೀವು ಒಂದೇ ಸಲಿಗೆ ಕಡಿಮೆ ಆಗುತ್ತಂತ ಹೆಂಗೆ ಬೇಕು ಹಂಗೆ ಉಜ್ಜೋದಲ್ರಿ. ಹಗುರವಾಗಿ ನಯವಾಗಿ ಉಜ್ಜಬೇಕು. ಅದು ಹಗುರವಾಗಿ ಉಜ್ಜಿದ್ರನ್ನ ಉರಿಯುತ್ತೆ. ಭಾಳ ನೀವು ರಫ್ ಆಗಿ ಉಜ್ಜಿದ್ರಿ ಅಂದ್ರೆ ಸ್ಕಿನ್ಗೆ ಸೈಡ್ ಎಫೆಕ್ಟ್ ಆಗುತ್ತೆ. ಒಂದೇ ಸಲ ಹೋಗಂಗಿಲ್ರಿ ಇದೆ. ನಾ ಪದೇ ಪದೇ ಹೇಳ್ತೇನೆ, ವಿಡಿಯೋ ಸ್ಕಿಪ್ ಮಾಡಿ ನೋಡ್ತೀರಿ ಮತ್ತು ನನಗೆ ಕಮೆಂಟ್ ಹಾಕ್ತೀರಿ. ಹಾಗಾಗಿ ನಿಮ್ಗೆ ಒಂದು ಬಿಟ್ಟು ಎರಡು ಸಲ ನಾನು ಹೇಳಿರ್ತೇನೆ. ವಾರದೊಳಗೆ ಮಿನಿಮಮ್ 3 ಸಲನಾದ್ರೂ ನೀವು ಈ ರೀತಿ ಮಾಡಲೇಬೇಕ್ರಿ. ಇಷ್ಟು ಭಾಳ ಕಪ್ಪಾಗಿರುತ್ತಲ್ಲ ಅಂಥವ್ರು 3 ಸಲ ಮಾಡಿರಿ ವಾರದೊಳಗೆ. ಸ್ವಲ್ಪ ಲೈಟಾಗಿ ಆಗಿತ್ತಂತಂದ್ರೆ ವಾರಕ್ಕೆ ಒಂದ್ಸಲ ಮಾಡಿದ್ರು ನೀವು ನಡೆಯುತ್ತೆ. ಅದು ಬ್ಲ್ಯಾಕ್ ಆಗಿರುತ್ತಲ್ರಿ, ಅದು ಹೋಗಲ್ಲಿವರೆಗೂ ನೀವು ಟ್ರೈ ಮಾಡ್ಬೇಕು ರೆಮಿಡಿನ.
ಇದರಿಂದ ದೊಡ್ಡ ಸಮಸ್ಯೆ ಇಲ್ಲ. ಧೈರ್ಯ ಎಲ್ಲ ನಡೆಯುತ್ತೆ.
ಸೆನ್ಸಿಟಿವ್ ಸ್ಕಿನ್ ಇರೋರು ನಿಂಬೆಹಣ್ಣನ್ನು ಸ್ಕಿಪ್ ಮಾಡಿ ಬೇಕಿದ್ರೆ ನೀವು ಟೊಮಾಟೊ ಹಣ್ಣನ್ನು ಯೂಸ್ ಮಾಡ್ಬೋದು ರೀ. ಟೊಮಾಟೊ ಹಣ್ಣನ್ನು 2 ಪೀಸ್ ಮಾಡ್ಕೊಳ್ರಿ, ಪೇಸ್ಟ್ ಹಾಕ್ಕೊಳ್ರಿ. ಈಗ ನಾನು ಯಾವ ರೀತಿ ಮಸಾಜ್ ಮಾಡಿದ್ನಲ್ಲ ಆ ರೀತಿ ನೀವು ಮಸಾಜ್ ಮಾಡ್ಬೋದು.
ಹೇಗೆ ಅರ್ಥ ಮಾಡೋದು?
ನಿಂಬೆಹಣ್ಣಿನಿಂದ ಯಾವುದೇ ರೀತಿ ಸ್ಕಿನ್ ಅಲರ್ಜಿ ಆಗಂಗಿಲ್ಲ, ಏನು ಸೈಡ್ ಎಫೆಕ್ಟ್ ಆಗಂಗಿಲ್ಲ ಅನ್ನೋರು ನಿಂಬೆಹಣ್ಣನ್ನು ಯೂಸ್ ಮಾಡ್ಬೋದು.
ಪ್ರೀತಿ ಅನ್ನೋದು ನಮ್ಮ ಮಿತಿ ಮೀರುತ್ತೆ. ಆಗ ಅಂಥವು ಎಚ್ಚರವಿರುತ್ತೆ. ಅಂಥವು ಕೆಟ್ಟ ಹೋಗುತ್ತೆ.
ನೀಟಾಗಿ ಒಂದು 7ರಿಂದ 8 ನಿಮಿಷದವರೆಗೂ ಈ ರೀತಿಯಾಗಿ ಮಾಡ್ಬೇಕ್ರಿ.
ಜನ ಯಾವಾಗಲೂ ಬದಲಾಯಿಸೋಕೆ ಆಗಲ್ವಾ?
ನಮ್ಮ ಹುಡ್ಗ ಊರಿಂದ ಬಂದನ್ರಿ ಇವತ್ತು. ಅವನು ಭಾಳ ಸಲ ಬಂದ ಬರ್ತಿದ್ದ, ಮಾಡೋಕ್ಕಾಗಿದ್ದಿಲ್ಲ. ಅದಕ್ಕೆ ಇವತ್ತು ಅವನ ಮೇಲೆ ಪ್ರಯೋಗ ಮಾಡಿ ತೋರ್ಸಾತ ನಿಮ್ಗೆ ಕರೆಕ್ಟಾಗಿ ಗೊತ್ತಾಗಲಿ ಅಂತ.
ಆದರೆ ಸಮಯ ಕಳೆದಾಗ ಅನ್ಯಾಯ
ನೋಡ್ರಿ, ಇವಾಗ ಮಸಾಜ್ ಮಾಡಾಯಿತು. 1-2 ನಿಮಿಷ ಬಿಟ್ಟು ವಾಶ್ ಮಾಡ್ಕೋಬೇಕ್ರಿ.
ಅಪ್ಪ,
ಈಗ ನೋಡ್ರಿ, ನಾನು 1-2 ನಿಮಿಷ ಬಿಟ್ಟು ವಾಶ್ ಮಾಡ್ತೀನಿ.
ಏನು ಮಾಡಲ್ಲ ಅವನು. ಸ್ವಲ್ಪ ಜೋಕಿಂದ ಹಿಡಿದು ಪ್ರಪಂಚದವರೆಗೂ ಮಾಡಿರೋ ತಪ್ಪು.
ಕೊನೆಗೆ ನೀವು ನೀರು ಹಾಕಿ ಒಂದ್ಸಲ ನೀಟಾಗಿ ವಾಶ್ ಮಾಡ್ಕೊಂಡ್ರೆ ಆಯ್ತು ರೀ.
ಭೀಮನ್ನ ಯಾವತ್ತೂ ಕೇವಲವಾಗಿ ನೋಡೋಕ್ ಹೋಗ್ಬೇಡ.
ನಾನಿಲ್ಲಿ ಒಂದು ಬಟ್ಟೆ ಒದ್ದೆ ಮಾಡಿ ಇಟ್ಕೊಂಡೇನ್ರಿ, ಪದೇ ಪದೇ ವಾಶ್ರೂಮ್ಗೆ ಹೋಗೋದೇನು ಅಂತ.
ಅವನು ತುಂಬಾ ಬುದ್ಧಿ ಇರುವಂತ ಹುಡುಗ.
ನಿಮ್ಗೆ ಮೊದಲು ಸಲ ಮಾಡಿದಾಗ ಸ್ವಲ್ಪನೂ ಡಿಫ್ರೆನ್ಸ್ ಕಾಣೋದೇ ಇಲ್ಲರಿ. ಕರೆಕ್ಟಾಗಿ ಇದ್ದಿದ್ದನ್ನು ಹೇಳಿದ್ರೆ ಯಾರು ನಂಬಂಗಿಲ್ಲ. ಸುಳ್ಳೆ ಸುಳ್ಳೆ ಏನೇನಾದರೂ ವಿಡಿಯೋ ಮಾಡಿ ತೋರಿಸ್ತಾರಲ್ಲ, ಅದನ್ನು ಮಾತ್ರ ನಂಬ್ತಾರೆ. ನಾನು ಕರೆಕ್ಟಾಗಿ ಇದ್ದಿದ್ದನ್ನು ಹೇಳ್ತೇನೆ ರೀ. ನನಗೆ ಆ ಥರ ಎಲ್ಲ ಬದಲಾವಣೆ ಮಾಡೋದಕ್ಕೆ ಬರೋದಿಲ್ಲ. ನೋಡ್ರಿ ಇಲ್ಲಿ ಈ ರೀತಿಯಾಗಿ ನಾವು ವಾಶ್ ಮಾಡ್ಬೇಕ್ರಿ. ಈಗ ವಾಶ್ ಮಾಡಿ ಆದ ನಂತರ ಸೆಕೆಂಡ್ ಸ್ಟೆಪ್ಪನ್ನು ನಾವು ಅಪ್ಲೈ ಮಾಡ್ಕೊಳ್ಳೋಣ ರೀ. ಈಗ ನಾನಿಲ್ಲಿ ಸೆಕೆಂಡ್ ಸ್ಟೆಪ್ ರೆಡಿ ಮಾಡಿ ಇಟ್ಕೊಂಡೇನಲ್ರಿ, ಇದು ಅಪ್ಲೈ ಮಾಡ್ತೇನೆ ರೀ. ಭಾಳ ಅಂದ್ರೆ ಭಾಳ ಒಳ್ಳೆ ಪ್ಯಾಕ್ ಐತ್ರಿ ಇದು. ನಾನು ಇದು ಲಿಂಕನ್ನು ನಿಮ್ಗೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕ್ತೀನಿ, ಚೆಕ್ ಮಾಡ್ಕೊಳ್ರಿ. ಸ್ವಲ್ಪ ದಪ್ಪನ ನಾವು ಅಪ್ಲೈ ಮಾಡ್ಬೇಕ್ರಿ. ಮೊದಲಿಗೆ ಸ್ವಲ್ಪ ಈ ರೀತಿಯಾಗಿ ಮಸಾಜ್ ಮಾಡ್ಬೇಕ್ರಿ, ಹಗುರವಾಗಿ ಮಸಾಜ್ ಮಾಡ್ಕೋಬೇಕು. ಸ್ವಲ್ಪ ಉರಿಯುತ್ತೆ ರೀ ಮೊದಲನೇ ಸ್ಟೆಪ್. ನಾವು ನಿಂಬೆಹಣ್ಣು ಮತ್ತು ಪೇಸ್ಟ್ ಹಾಕಿರ್ತವೆಲ್ಲ, ಸ್ವಲ್ಪ ಉರಿಯುತ್ತೆ, ಜಾಸ್ತಿ ಏನು ಉರಿಯಂಗಿಲ್ಲ. ಜಾಸ್ತಿ ಉರಿತನ್ಪ ಇಲ್ಲಲ್ಲ, ಸ್ವಲ್ಪ ಲೈಟಾಗಿ. ಇದು ಗಂಡ್ಮಕ್ಳು ಹೆಣ್ಮಕ್ಳು ಈಗ ಕಮೆಂಟ್ ಹಾಕ್ತಿರ್ತಾರೆ, ಗಂಡ್ಮಕ್ಳು ಮಾಡ್ಬಹುದಾ ಅಂತ. ಗಂಡ್ಮಕ್ಳು ಹೆಣ್ಮಕ್ಳು ಎಲ್ಲರೂ ಮಾಡಬಹುದ್ರಿ. 10 ವರ್ಷದ ಮೇಲ್ಪಟ್ಟಿನಿಂದ ಪ್ರತಿಯೊಬ್ಬರು ಮಾಡ್ಬೋದು, ಯಾವುದೇ ರೀತಿ ಸೈಡ್ ಎಫೆಕ್ಟ್ ಇಲ್ಲ. ಅದೇ ನಿಂಬೆಹಣ್ಣಿಂದ ಹೇಳಿದ್ನಲ್ರಿ, ಭಾಳ ಸೆನ್ಸಿಟಿವ್ ಸ್ಕಿನ್ ಇರೋರು ನಿಂಬೆಹಣ್ಣನ್ನು ಸ್ಕಿಪ್ ಮಾಡಿರಿ. ಸ್ಕಿಪ್ ಮಾಡಿ ಅದ್ರ ಬದಲು ಟೊಮಾಟೊ ಹಣ್ಣು ಹಾಕಿ ಮಸಾಜ್ ಮಾಡ್ಕೊಳ್ರಿ. ಈಗ ನೋಡ್ರಿ, ನಾನು ಮಸಾಜ್ ಮಾಡಿ ಐತಿ. ಈ ರೀತಿಯಾಗಿ ಈಗ ಪ್ಯಾಕ್ ಹಾಕ್ತೀನಿ ರೀ. ನೀವು ಇದನ್ನು ಟ್ರೈ ಮಾಡ್ಬೇಕ್ರಿ. ಕಪ್ಪು ಎಲ್ಲ ಹೋಗೋವರೆಗೂ ನೀವು ಟ್ರೈ ಮಾಡಿ ಆದ ನಂತರ ನನಗೆ ಕಮೆಂಟ್ ಹಾಕ್ಬೇಕು. ಮೊದಲಿಗೆನ ನೀವು ಒಂದಿನ ಮಾಡಿ ಹೋಗಲಿಲ್ಲ ಹಂಗೆ ಹಿಂಗೆ ಅಂತ ಕಮೆಂಟ್ ಹಾಕಂಗಿಲ್ಲ. ನಾವು ಯಾವುದೇ ಆದರೂ ಅದು ಟ್ರೈ ಮಾಡಿದಾಗ ಮಾತ್ರ ಅದ್ರ ಬಗ್ಗೆ ರಿಸಲ್ಟ್ ಗೊತ್ತಾಗುತ್ತೆ ನಮ್ಗೆ. ಒಂದೇ ದಿನಕ್ಕೆ ಯಾವುದೇ ರೀತಿ ಮೆಡಿಸಿನ್ನು ವರ್ಕ್ ಮಾಡಂಗಿಲ್ಲ ರೀ. ಈಗ ನೋಡಿರಿ, ನಾನು ಈ ರೀತಿಯಾಗಿ ಅಪ್ಲೈ ಮಾಡೀನಿ. ಒಂದು 15 ನಿಮಿಷ ಬಿಡ್ಬೇಕ್ರಿ. ಈಗ ಕೆಲ್ಸಕ್ಕೆ ಹೋಗೋರದೆಲ್ಲ ಇರ್ತಾರಲ್ಲ, ಅವ್ರಿಗೆ ಆಗಂಗಿಲ್ಲ ರೀ. ಅದಕ್ಕೆ ವಾರಕ್ಕೆ ಒಂದ್ಸಲನಾದರೂ ನೀವು ಮಾಡ್ಬೇಕ್ರಿ. ಸಂಡೇ ಈಗ ರಜಾ ನಿಮ್ಗೆ ಯಾವಾಗ ಇರುತ್ತಲ್ಲ ಆವಾಗ ನೀವು ಒಂದು ಸ್ವಲ್ಪ ಟೈಮ್ ತೊಗೊಂಡು ಮಾಡ್ಕೋಬೇಕ್ರಿ.
ಈಗಿದೆ ಒಂದು 15 ನಿಮಿಷ ಆಗಲಿ ರೀ. ಆನಂತರ ವಾಶ್ ಮಾಡಿ ಆದ ನಂತರ ಮತ್ತೇನು ಅಪ್ಲೈ ಮಾಡ್ಕೋಬೇಕು ಅನ್ನೋದನ್ನು ತೋರಿಸ್ತೇನೆ. ಇವಾಗ ನೋಡ್ರಿ, ನಿಮಗೆ ಒಂದು ಫೇಸ್ ಪ್ಯಾಕನ್ನು ನಾನು ರೆಡಿ ಮಾಡೇನಿ. ಪೂರ್ತಿ ಮುಖ ಎಲ್ಲ ಪಿಂಪಲ್ಸ್ ಆಗಿ ಕಲೆಗಳಾಗ್ಯಾವ ನೋಡ್ರಿ, ಈ ರೀತಿಯ ಕಲೆಗಳಾಗ್ಯಾವು. ಇನ್ನೂ ಪಿಂಪಲ್ಸ್ ಆಗಕತ್ತಾವು. ಇನ್ನೊಂದು ಏನಂತಂದ್ರೆ, ಮೇಲಿನಿಂದ ಅಷ್ಟ ನಾವು ಏನು ಮಾಡಿಕೊಂಡ್ರು ವರ್ಕ್ ಆಗಂಗಿಲ್ರಿ, ದೇಹದೊಳಗಿಂದನೂ ಕ್ಲೀನ್ ಆಗ್ಬೇಕು. ಅದಕ್ಕೆ ನೀವೇನು ಮಾಡ್ತೀರಿ, ವಿಶೇಷವಾಗಿ ಕಾಲೇಜ್ ಸ್ಟೂಡೆಂಟಿಗೆ ಹೇಳತ್ತೇನ್ರಿ ನಾನು, ಬೀಟ್ರೂಟು, ಸೌತೆಕಾಯಿ, ಆನಂತರ ಕ್ಯಾರೆಟ್ ಜ್ಯೂಸ್ ಮಾಡ್ಕೊಳ್ರಿ, ನಿಂಬೆಹಣ್ಣಿನ ಜ್ಯೂಸ್ ಹಾಕ್ಕೊಳ್ರಿ. ಅದ್ರೊಳಗೆ ಹಾಕ್ಕೊಂಡು ಪ್ರತಿದಿನ ಬೆಳಗ್ಗೆ ನೀವು ಒಂದು ಗ್ಲಾಸ್ ಕುಡೀರಿ. ಬೆಳಗ್ಗೆ ಆಗಲಿಲ್ಲ ಅಂದರೂ ನೈಟ್ ಮಲಗೋ ಟೈಮ್ನೊಳಗೆ ನೀವು ಒಂದು ಗ್ಲಾಸ್ ಆ ಜ್ಯೂಸ್ ಕುಡಿಯೋದ್ರಿಂದ ಹೊಟ್ಟೆ ಕ್ಲೀನ್ ಆಗುತ್ತೆ ರೀ, ಶುದ್ಧಿ ಆಗುತ್ತೆ. ಈಗ ಪಿಂಪಲ್ಸ್ ಆಗೋದೆಲ್ಲ ಕಡಿಮೆ ಆಗ್ತೈತಿ ನೋಡ್ರಿ. ಇಲ್ಲಿ ಓಪನ್ ಪೋರ್ಸ್ ಆಗ್ಯಾವು, ಇನ್ನೂ ಪಿಂಪಲ್ಸ್ ಆಗಾಕತ್ತಾವ್ರಿ. ಕೇಳ್ತಿರ್ತಾರಲ್ಲ ಗಂಡ್ಮಕ್ಳು, ನಾವು ಇದನ್ನ ಯೂಸ್ ಮಾಡ್ಬೋದಾ ಗಂಡ್ಮಕ್ಳು ಅಂತ ನನಗೆ ಕಮೆಂಟ್ ಹಾಕ್ತಿರ್ತಾರಲ್ಲ, ಅದಕ್ಕಾಗಿ ಗಂಡು ಮಕ್ಕಳು ಯೂಸ್ ಮಾಡಬಹುದು ಅನ್ನೋದನ್ನ ಇವತ್ತು ನಾನು ಶೇರ್ ಮಾಡತ್ತೇನೆ ರೀ. ಈಗ ಅದಕ್ಕೆ ವಿಶೇಷವಾಗಿ ನಾನಿಲ್ಲಿ ಒಂದು ಪ್ಯಾಕ್ ತಯಾರಿಸೇನ್ರಿ ಇಲ್ಲೇ. ಇದನ್ನು ನಾನು ರೆಮಿಡಿ ನಮ್ಗೆ ಶೇರ್ ಮಾಡಿಲ್ಲ, ನೆಕ್ಸ್ಟ್ ವಿಡಿಯೋದೊಳಗೆ ನಾನು ಶೇರ್ ಮಾಡ್ತೇನೆ. ಇದು ಯಾವುದೆಲ್ಲ ಇಂಗ್ರೀಡಿಯೆಂಟ್ಸನ್ನು ಹಾಕೇನಿ ಅಂತಂದು ನಿಮ್ಗೆ ಯಾರಿಗೆಲ್ಲ ಬೇಕಲ್ಲ ನನಗೆ ಕಮೆಂಟ್ ಹಾಕ್ರಿ. ನಾ ಎಲ್ಲ ವಿಡಿಯೋದೊಳಗೂ ಹೇಳಿರ್ತೇನೆ ರೀ, ಸ್ಕಿನ್ ಕೇರ್ ಆಗಲಿ ಹೇರ್ ಕೇರ್ ಆಗಲಿ, ನಾನು ಯಾವುದೇ ವಿಡಿಯೋ ಶೇರ್ ಮಾಡಿದರೂ ಹೇಳಿರ್ತೇನೆ ಡಿಟೇಲಾಗಿ. ಗಂಡು ಮಕ್ಕಳು ಯೂಸ್ ಮಾಡ್ಬೋದು, ಹೆಣ್ಮಕ್ಳು ಯೂಸ್ ಮಾಡ್ಬೋದು ಅಂತ ಹೇಳಿರ್ತೇನೆ. ವಿಡಿಯೋ ಸ್ಕಿಪ್ ಮಾಡಿ ನೋಡ್ತಿರಲ್ಲ, ಕರೆಕ್ಟಾಗಿ ನಿಮ್ಗೆ ಗೊತ್ತಾಗಂಗಿಲ್ಲ. ಅದಕ್ಕಾಗಿ ಇವತ್ತು ನಮ್ಮ ಹುಡುಗಗೆ ಮಾಡಿ ತೋರ್ಸಾತೇನೆ ರೀ. ಊರಿಂದ ಬಂದ ನಾವ ಪ್ರತಿದಿನ ಇಲ್ಲೇ ಇರಂಗಿಲ್ಲ, ಹಾಗಾಗಿ ಇವತ್ತು ಮಾಡಿ ತೋರ್ಸಾತೇನೆ ನಾನು, ಹೆಲ್ಪ್ ಆಗಲಿ ಎಲ್ಲರಿಗೂ ಅಂತ. ನೀವು ಕೇಳುವಂಥ ಕ್ವಶನ್ಗೆ ಒಂದು ಆನ್ಸರ್ ಆಗಲಿ ಅನ್ನೋ ಉದ್ದೇಶಕ್ಕೆ ಇವತ್ತು ನಾನು ಟ್ರೈ ಮಾಡೇನಿ ರೀ. ಈ ರೆಮಿಡಿನ ನಾನು ನೆಕ್ಸ್ಟ್ ವಿಡಿಯೋದೊಳಗೆ ಶೇರ್ ಮಾಡ್ತೇನೆ ರೀ. ಇವತ್ತು ಶೇರ್ ಮಾಡೋಕ್ಕಾಗಲಿಲ್ಲ ನನಗೆ. ಯಾರಿಗೆಲ್ಲ ಬೇಕಲ್ಲ ಅವಶ್ಯವಾಗಿ ನನಗೆ ಕಮೆಂಟ್ ಹಾಕ್ರಿ. ಆದಷ್ಟು ಯಾವುದಾದ್ರೂ ಒಂದು ಒಳ್ಳೆ ಹರ್ಬಲ್ ಸೋಪ್ ಆಗಲಿ ಫೇಸ್ ವಾಶ್ ಆಗಲಿ ಯೂಸ್ ಮಾಡ್ಬೇಕ್ರಿ. ಫೇಸನ್ನು ನೀವು ಕೇರ್ ಮಾಡ್ಕೋಬೇಕು, ಸ್ಕಿನ್ ಕೇರ್ ಮಾಡ್ಕೋಬೇಕು. ನೀವು ಕೇರ್ ಮಾಡ್ಕೊಲಿಲ್ಲ ಅಂದ್ರೆ ಈ ಥರ ಎಲ್ಲ ಪ್ರಾಬ್ಲಮ್ ಆಗುತ್ತೆ. ಆ ನಂತರ ಪಿಂಪಲ್ಸ್ ಆಗ್ತಾವಲ್ರಿ, ಚೂಟ್ಕೋಬಾರ್ದು. ಇವನು ಚೂಟ್ಕೊಂಡು ಚೂಟ್ಕೊಂಡು ಎಲ್ಲ ಸ್ಪ್ರೆಡ್ ಆಗಿ ಈ ರೀತಿಯಾಗಿ ಮುಖ ಎಲ್ಲ ಹಾಳಾಗೈತೆ ನೋಡ್ರಿ. ನಾನು ಕೆಲವೊಂದಿಷ್ಟು ರೆಮಿಡಿಗಳನ್ನು ಹೇಳಿರ್ತೇನೆ ರೀ, ಅವನ್ನೆಲ್ಲ ಟ್ರೈ ಮಾಡಿ ಸ್ವಲ್ಪ ಕಂಟ್ರೋಲ್ ಆಗ್ಯಾವು. ಆ ನಂತರ ಹಾಸ್ಪಿಟ್ಲಿಗೆ ಹೋದರೂ ಈಗ ಒಂದೇ ಸಲಿಗೆ ಏನು ಕಡಿಮೆ ಆಗಂಗಿಲ್ಲ ರೀ. ಯಾವುದೇ ಮೆಡಿಷನ್ ಆಗಲಿ ಒಂದೇ ಸಲಿಗೆನೂ ವರ್ಕ್ ಆಗಂಗಿಲ್ಲ. ಯಾವುದಾದ್ರೂ ನಮಗೆ ವರ್ಕ್ ಆಗ್ಬೇಕಂದ್ರೆ ಟೈಮ್ ಹಿಡಿಯುತ್ತೆ. ನೀವು ಈಗ ಇವತ್ತು ಹಾಕಿದ್ವಿ, ಇದು ಬೆಳಗ್ಗೆ ಅನ್ನೋದ್ರಾಗ ಎಲ್ಲ ಕ್ಲೀನ್ ಆಗಿಬಿಡ್ಬೇಕು. ಆ ರೀತಿ ಯಾವ ಮೆಡಿಷನ್ನು ವರ್ಕ್ ಆಗಂಗಿಲ್ಲ ರೀ. ಈ ಕಡೆ ನೀವು ಸ್ವಲ್ಪ ಫ್ರೀ ಇರ್ತೀರಲ್ಲ, ನಿಮ್ಗೆ ರಜಾ ಇರುತ್ತಲ್ಲ, ಸಂಡೇ, ಸ್ಯಾಟರ್ಡೇ, ಈ ಗೌರ್ಮೆಂಟ್ ಹಾಲಿಡೇ ಈ ಥರ ಎಲ್ಲ ಇದ್ದಾಗ ನೀವು ಟ್ರೈ ಮಾಡ್ಬೋದು ರೀ. ಸ್ವಲ್ಪ ಟೈಮ್ ತೊಗೊಳ್ರಿ, ಟ್ರೈ ಮಾಡಿರಿ. ಈಗ ವರ್ಕಿಂಗ್ ವುಮೆನ್ಸ್ಗಾಗಲಿ, ಸ್ಟೂಡೆಂಟ್ಗಾಗಲಿ, ಹೌಸ್ ವೈಫಿಗೆ ಆದ್ರೂ ಟೈಮ್ ಇರಂಗಿಲ್ಲ ರೀ. ಒಂದು ಸ್ವಲ್ಪ ಅಡ್ಜಸ್ಟ್ ಮಾಡಿಕೊಂಡು ಎಲ್ಲ ಮಾಡ್ಕೋಬೇಕಾಗತ್ತೆ. ಈಗ ನೋಡಿರಿ, ಈ ರೀತಿ ನಾನು ನಿಮಗೆ ಅಪ್ಲೈ ಮಾಡೀನಿ. ಜ್ಯೂಸ್ ಮತ್ತು ಇದಕ್ಕೆ ನಾನೇನೆಲ್ಲ ಇಂಗ್ರೀಡಿಯೆಂಟ್ಸನ್ನು ಹಾಕೇನಲ್ಲ, ನೆಕ್ಸ್ಟ್ ವಿಡಿಯೋದೊಳಗೆ ನಿಮ್ಗೆ ಶೇರ್ ಮಾಡ್ತೀನಿ ರೀ. ಅರಿಶಿನ ಮಾತ್ರ ನೀವು ಮುಖಕ್ಕೆ ಯಾವುದೇ ಕಾರಣಕ್ಕೂ ಗಂಡು ಮಕ್ಕಳು ಯೂಸ್ ಮಾಡಬಾರ್ದು ರೀ, ಗಡ್ಡ ಮೀಸಿ ಬರಂಗಿಲ್ಲ. ಆಮೇಲೆ ಈ ಪ್ಯಾಕ್ ಹಾಕೊಂಡ ನಂತರ ಮಾತಾಡಬಾರ್ದು ರೀ, ಹಂಗೆ ಕುಂದ್ರಬೇಕು. ನೆಕ್ಸ್ಟ್ ವಿಡಿಯೋದೊಳಗೆ ಹೇಳ್ತೇನೆ ನಾ ಹೆಂಗೆ ಇದು ಮಾಡ್ಬೇಕು ಅನ್ನೋದನ್ನು. ಈಗ ನಾನು ನೆಕ್ಕಿಗೆಲ್ಲ ಪ್ಯಾಕ್ ಹಾಕ್ಯಾನಲ್ರಿ, ಅದ್ರ ಜೊತೆ ಇದು ಆಗಲಿ ಅನ್ನೋ ಉದ್ದೇಶಕ್ಕೆ ಅವಂಗೆ ಪ್ಯಾಕ್ ಹಾಕ್ಯೆ ನಾನು, ಫೇಸ್ ಪ್ಯಾಕ್. ಈಗ ಒಂದು 15 ನಿಮಿಷ ಆಗಲಿ ರೀ, ಎಲ್ಲ ವಾಶ್ ಮಾಡಿ ಆದ ನಂತರ ತೋರಿಸ್ತೇನೆ. ಇವಾಗ ನೋಡ್ರಿ, ವಾಶ್ ಮಾಡಿ ಆಯ್ತು. ಈಗ ನಾನಿಲ್ಲಿ ಒಂದು ಕ್ರೀಮ್ ರೆಡಿ ಮಾಡೇನಿ ರೀ. ಈ ಕ್ರೀಮನ್ನು ನಾನು 1 ಟೀ ಸ್ಪೂನ್ ಆಗುವಷ್ಟು ಅಲೋವೆರಾ ಜೆಲ್, ಒಂದು ವಿಟಮಿನ್ ಇ ಕ್ಯಾಪ್ಸುಲ್ ಸೇರ್ಸೇನಿ ರೀ ಇದಕ್ಕೆ. ನೋಡ್ರಿ ಯಾವ ರೀತಿ ಆಗೈತೆ ಅಂತ. ನೀವು ವಿಟಮಿನ್ ಇ ಟ್ಯಾಬ್ಲೆಟ್ಸ್ ಇಲ್ಲ ಅಂತಂದ್ರೆ ಬರೀ ಅಲೋವೆರಾ ಅಷ್ಟೇ ಆದ್ರೆ ನೀವು ಅಪ್ಲೈ ಮಾಡ್ಬೋದು ರೀ. ಪೂರ್ತಿ ಈ ಥರ ನೆಕ್ಕಿಗೆಲ್ಲ ನೀವು ಮಸಾಜ್ ಮಾಡ್ಕೋಬೇಕ್ರಿ. ಇದನ್ನು ಕಾಲೇಜ್ ಸ್ಟೂಡೆಂಟ್ ಹೆಣ್ಮಕ್ಳಾಗಲಿ, ಗಂಡು ಮಕ್ಕಳಾಗಲಿ, ವರ್ಕಿಂಗ್ ವುಮೆನ್ಸ್, ಹೌಸ್ ವೈಫ್ ಪ್ರತಿಯೊಬ್ಬರು ಇದನ್ನು ಟ್ರೈ ಮಾಡ್ಬೋದು ರೀ. ನಿಮಗೆ ರಜೆ ಇರುತ್ತಲ್ಲ, ಅವಾಗ ನೀವು ಟ್ರೈ ಮಾಡಿರಿ. ಒಂದು 5 ನಿಮಿಷ ಮಸಾಜ್ ಮಾಡಿ ಬಿಟ್ಬಿಡ್ರಿ, ಇದನ್ನೇನು ವಾಶ್ ಮಾಡೋ ಅವಶ್ಯಕತೆ ಇಲ್ಲ. ಈಗ ನೋಡ್ರಿ, ನಾನು ಮುಖಕ್ಕೆ ಪ್ಯಾಕ್ ಹಾಕಿದ್ನಲ್ರಿ, ನಿಮ್ಗೆ ಇಲ್ಲಿ ನೋಡಿದ್ರೆ ಗೊತ್ತಾಗ್ತೈತಿ. ಒಂದೇ ಸಲಿಗೆ ಪೂರ್ತಿ ಎಲ್ಲ ಮಾಯಾಗಿ ಕ್ಲೀನ್ ಆಗಂಗಿಲ್ಲ ರೀ ಫೇಸ್. ನಾವು ಇದು ಎಲ್ಲ ಕ್ಲೀನ್ ಆಗಲ್ಲಿವರೆಗೂ ಟ್ರೈ ಮಾಡ್ಬೇಕು. ಆ ಪ್ಯಾಕನ್ನು ನಾನು ನೆಕ್ಸ್ಟ್ ಟೈಮ್ ಶೇರ್ ಮಾಡಿದಾಗ ನಿಮ್ಗೆ ಯಾವ ರೀತಿ ಎಲ್ಲ ಮಾಡ್ಬೇಕು ಅನ್ನೋದನ್ನು ಹೇಳ್ತೇನೆ ನಾನು. ಇದನ್ನು ಫೇಸ್ಗೆ ನೀವು ಅಪ್ಲೈ ಮಾಡ್ಕೋಬೇಕ್ರಿ, ಏನು ತೊಂದರೆ ಇಲ್ಲ. ನೋಡ್ರಿ, ಇಷ್ಟು ಹಚ್ಚೋದು, ಈ ಥರ ಮಸಾಜ್ ಮಾಡಿಕೊಂಡ್ರೆ ಆಯ್ತು ರೀ.
ನೀಟಾಗಿ ಪೂರ್ತಿ ಫೇಸ್ಗೆಲ್ಲ ಅಪ್ಲೈ ಮಾಡ್ಕೊಳ್ರಿ. ನೆಕ್ಕಿಗೆ ಪೂರ್ತಿಯಾಗಿ ನೀವು ಅಪ್ಲೈ ಮಾಡ್ಕೊಳ್ರಿ. ಅಪ್ಲೈ ಮಾಡಿಕೊಂಡು ಹಂಗೆ ಬಿಡ್ರಿ, ಏನು ವಾಶ್ ಮಾಡ್ಕೊಳ್ಳೋದು ಬೇಡ. ಇದು ಎಲ್ಲ ಮೆಡಿಕಲ್ ಶಾಪ್ ಒಳಗೂ ಅವೈಲೇಬಲ್ ಅದಾವ್ರಿ. Vitamin E capsule ಮತ್ತು ಅಲೋವೆರಾ ಜೆಲ್ ಇಷ್ಟೇ ಮಿಕ್ಸ್ ಮಾಡಿದ್ರೆ ಸಾಕ್ರಿ. ನೋಡ್ರಿ, ಇವತ್ತಿನ ಈ ರೆಮಿಡಿ ನಿಮ್ಗೆ ಎಲ್ರಿಗೂ ಇಷ್ಟ ಆಗೈತೆ ಅನ್ಕೊಂಡೇನ್ರಿ. ಶೇರ್ ಮಾಡಿರಿ, ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಆಗಿರಿ. ಹೊಸ ನೋಟಿಫಿಕೇಷನ್ಗಾಗಿ ಬೆಲ್ ಬಟನ್ ಪ್ರೆಸ್ ಮಾಡಿರಿ. ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು.